ಎತ್ತ ನೋಡಿದ ರತ್ತ ಬಸವ ಎಂಬುವ ಬಳ್ಳಿ, ಎತ್ತ ನೋಡಿದ ರತ್ತ ಲಿಂಗ ಎಂಬುವ ಗೊಂಚಲು, ಒತ್ತಿ ಹಿಸುಕಿದರೆ ಭಕ್ತಿ ಎಂಬ ರಸವಯ್ಯ. ವೇದಿಕೆ ಮೇಲೆ ದಾಸೋಹಿಗಳು, ಪರಮ ಪೂಜ್ಯ ಸ್ವಾಮೀಜಿಯವರು, ಎರಡು ಸ್ವಾಮಿಗಳನ್ನು ನೋಡಿದಾಗ ಇವತ್ತು ಮೂವತ್ತೇಳು ವರ್ಷದ ತರಳಬಾಳು ಹುಣ್ಣಿಮೆ. ಇದು ತರಳಬಾಳು ಮರಳು ಸಿದ್ಧನ ಕೃಪೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನ ದಿವಸ ಒಂದು ಹೊಸ ಸಂದೇಶವನ್ನ ಈ ನಾಡಿನ ಭಕ್ತ ವೃಂದಕ್ಕೆ ಇವತ್ತು ಸಾಗಿದೆ. ಇವತ್ತಿನ ನೆರೆದಿರ್ತಕ್ಕಂಥವರೆಲ್ಲ ಟಿವಿಯಲ್ಲಿ ಇಡೀ ಕರ್ನಾಟಕದ ಜನ ನೋಡ್ತಾ ಇದ್ದಾರೆ. ಈ ಎರಡು ಆತ್ಮಲಿಂಗಗಳು ಏನಿವತ್ತು ಕೂತಿದಾವೋ ಈ ವೇದಿಕೆಯಲ್ಲಿ, ನೀವು ವೇದಿಕೆಯಲ್ಲ, ನಮ್ಮ ಆತ್ಮದಲ್ಲಿರ್ತಕ್ಕಂಥ ಆತ್ಮಲಿಂಗಗಳು ಇವತ್ತಿನ ದಿವಸ ನೀವು ನಿಮಗಾಗಿ ಸರ್ವಸ್ವನ್ನ ತ್ಯಾಗ ಮಾಡೋದಕ್ಕೆ ಸದಾ ಸಿದ್ಧರಾಗಿರ್ತಕ್ಕಂಥವ್ರು. ಅದಕ್ಕೆ ನಾನು ನಿರೂಪಣೆ ಮಾಡಿದವ್ರಿಗೆ ಹೇಳಿದೆ, ಭಾಷಣ ಮಾಡೋರೆಲ್ಲ ಮಾಡಿ ಹೋಗ್ಲಿ, ನಾನು ಈ ಮಠದ ದಾಸೋಹಿ, ಕೊನೆವರೆಗೂ ನಾನು ಕೂರ್ತೇನೆ, ಪರಮ ಪೂಜ್ಯರ ಆಶೀರ್ವಚನವನ್ನು ಕೇಳ್ತೇವೆ. ಕಾರಣ ಬಸವತತ್ವ, ತರಳಬಾಳು ಮಠ, ಇದರ ಅರ್ಥವೇನು, ಈ ರಾಜ್ಯಕ್ಕೆ ಮಾನವ ಸಮಾಜಕ್ಕೆ ಇದು ಕೊಟ್ಟಿದ್ದೇನು? ಇವತ್ತು ಬಸವಣ್ಣನವರ ಪೂರ್ಣವಾದಂಥ ಹನ್ನೆರಡನೇ ಶತಮಾನದಲ್ಲಿ ಏನು ಬಸವಣ್ಣ ಹೇಳಿದ್ನೋ ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡಿಕೊಂಡು ಬಂದಿರತಕ್ಕಂಥ ಲಿಂಗಾಯತ ಮಠ ಇವತ್ತು ತರಳಬಾಳು ಸಿದ್ಧನ ಮಠ. ಪರಮ ಪೂಜ್ಯ ಸ್ವಾಮೀಜಿ ಅವರೇ, ಇದು ಎಲ್ಲ ನೋಡಿದರೆ ಇವತ್ತು ಇದು ಮರಳು ಸಿದ್ಧನ ಭೂಮಿ. ಇದು ಇಲ್ಲಿರ್ತಕ್ಕಂಥ ಮರಳು ಸಿದ್ಧನ ಜನ ಅರವತ್ಮೂರನೇ ಇಸ್ವಿಯಲ್ಲಿ ದೇವೇಂದ್ರಪ್ಪನವ್ರು ನನ್ನನ್ನು ತಗೊಂಡೋಗಿ sirigere ಮಠದಲ್ಲಿ ಮಹಾ ದೊಡ್ಡ ಸ್ವಾಮಿಗಳು ಶಿವಕುಮಾರ್ ಸ್ವಾಮೀಜಿ ಅವರು ಇದ್ದ ಬಿಟ್ಟಾಗ ನನ್ನನ್ನು ಓದಕ್ ಬಿಟ್ಟವರು. ಆ ಮಠದ ದಾಸೋಹಿ ನಾನು. ಆ ಮಠದ ಕಾಳುಗಳು ಇವತ್ತು ನನ್ನ ದೇಹದಲ್ಲಿದ್ದಾವೆ. ಇವತ್ತು ಇವತ್ತು ಏನು ಬಸವಣ್ಣನವರ ಬಸವ ತತ್ವವನ್ನ ಎತ್ತಿ ಹಿಡಿತಕ್ಕಂತ ಕೆಲಸವನ್ನ ನೀವು ಸ್ವಾಮೀಜಿಯವರು ಇವತ್ತು ಮಾಡ್ಕೊಂಡು ಬಂದಿದ್ದೀರೋ, ನಿಮ್ಮ ಪಾದಕ್ಕೆ ನಾವು ಶರಣು. ಇವತ್ತು ಸರ್ಕಾರ, ಮಂತ್ರಿ ಇದು ಯಾವುದು ಕೇರ್ ಮಾಡ್ಬೇಕಾದಿಲ್ಲ. ನಿಜಲಿಂಗಪ್ಪನಂತವ್ರಿಗೆ ಸೋಲಿಸಿದ ಮಠ ಇದು. ಅರವತ್ತೆರಡನೇ ಇಸ್ವಿಯಲ್ಲಿ ಒಬ್ಬ ಕುರುಬರ ರಂಗಪ್ಪ ಗೆದ್ದು ಬಂದ. ಅವಾಗ ಒಬ್ಬ ಕುರುಬರ ರಂಗಪ್ಪ ಬಂದ. ಇದು ಅವತ್ತು ಸ್ವಾಮಿಗಳಿಗಿರ್ತಕ್ಕಂಥ ಶಕ್ತಿ. ದೊಡ್ಡ ಸ್ವಾಮಿಗಳು ಕೋಲ್ ಹಿಡ್ಕೊಂಡು ಹಳ್ಳಿಯಾಗಿ ನಿಂತು ಬಿಟ್ರೆ ಆರಾರು ಗಂಟೆ ನಿಂತ್ಕೊಳ್ಳೋರು ಉರಿ ಬಿಸಿಲಲ್ಲಿ. ಇವತ್ತು ಈ ತಾಲೂಕಿನ ಇಡೀ ಒಂದೊಂದು ರೈತ ಒಂದೊಂದು ಕಾಳು ಭತ್ತವನ್ನ ಈ ಮಠಕ್ಕೆ ದಾನ ಮಾಡ್ಕೊಂಡು ಬಂದಿದ್ರು. ಇವತ್ತು ಅದನ್ನ ನೀವು ಕಡಿಮೆ ಮಾಡಿದಿರಿ. ಇವತ್ತು ನೀವು ಎಚ್ಚರವಾಗಬೇಕು. ನೀವು ಬೆಳೀತಕ್ಕಂಥ ಕಾಳು ನಗನ ಧಾನ್ಯಗಳು ಮಠಕ್ಕೆ ಹೋಗ್ಬೇಕು. ನೂರಾರು ಜನ ವಿದ್ಯಾರ್ಥಿಗಳು ಇವತ್ತು ಕೇವಲ ಅನ್ನದ ದಾಸೋಹ ಅಲ್ಲ, ವಿದ್ಯೆಯ ದಾಸೋಹ. ಎಷ್ಟು ಜನ ಅಲ್ಲಿ ಡಾಕ್ಟರ್ ಆಗಿದ್ದಾರೆ, ಎಷ್ಟು ಜನ I A S ಆಗಿದ್ದಾರೆ, ಎಷ್ಟು ಜನ ಇಂಜಿನಿಯರ್ ಆಗಿದ್ದಾರೆ. ಆ ಮಠಕ್ಕೆ ಹೋದ್ ಓದ್ದವ್ ನಾನು ಒಂದು ವರ್ಷ ಭಾರತ ನಾನು ನಡೆಸಿದ್ದೇನೆ. ಅವತ್ತು ಡೆಲ್ಲಿಯಲ್ಲಿದ್ದಾಗ ಹೇಳಿದೆ, ನನಗೆ ಹಿರಿಮೆ ಸಿಕ್ಕಿದ್ದು ಬಸವ ತತ್ವದಿಂದ, ತರಳಬಾಳು ಮಠದಿಂದ ಅಂತೇಳಿ. ಎಂಥ ದೊಡ್ಡ ಸೌಭಾಗ್ಯ ನಮ್ಮದು. ಅದಕ್ಕೆ ಬಸವಣ್ಣ ಹೇಳ್ತಾನೆ, ಉಂಬದ ಲಿಂಗಕ್ಕೆ ನೈವೇದ್ಯ ಮಾಡುವರು, ಉಂಬುವ ಜಂಗಮ ಬಂದರೆ ಮುಂದೆ ಹೋಗು ಎಂಬವರು, ಕಲ್ಲಿನ ನಾಗರಕ್ಕೆ ಹಾಲನ್ನು ಎರೆವರು, ನಿಜ ನಾಗರ ಕಂಡರೆ ಕೊಲ್ಲೆಂಬವರು, ಈ ಎನ್ನು ಹುಚ್ಚು ಶರಣರಿಗೆ ಏನೆಂದು ಕರೆಯಲು ಕೂಲರ್ ಸಂಗಮ ದೇವ. ಬಸವಣ್ಣ ಹೇಳ್ದ. ಅನೇಕ ಜನ ಧರ್ಮದ ಬಗ್ಗೆ ಭಾಷಣ ಮಾಡಿದ್ರಿ. ಏನು ಭಾಷಣ? ಒಲವಿಲ್ಲದ ಪೂಜೆ, ನೇಹವಿಲ್ಲದ ಮಾಟ, ಆ ಪೂಜೆಯು ಆ ಮಾಟವು ಚಿತ್ರದೊಳಗಿನ ರೂಹು ಕಾಣಿರಣ್ಣ, ಚಿತ್ರದೊಳಗಿನ ಕಬ್ಬು ಕಾಣಿರಣ್ಣ, ಅಪ್ಪಿದರ ಫಲವಿಲ್ಲ, ಮೆಲ್ಲಿದರ ರುಚಿ ಇಲ್ಲ ಕೂಡಲ ಸಂಗಮ ದೇವ. ಇವತ್ತು ನಿಮ್ಗೆ ಹೇಳ್ತೇನೆ, ನನಗೆ ಟೈಮ್ ಇಲ್ಲ, ಕೊಟ್ಟಿರೋದೇ ಹದಿನೈದು ನಿಮಿಷ. ಮಾತಾಡಕ್ ಹೋದ್ರೆ ಮೂರು ಗಂಟೆ ಮಾತಾಡಿದ್ರು, ಬರೀ ವಚನ ಹೇಳ್ತಾ ಹೋದ್ರೆ ಹತ್ತು ಗಂಟೆ ಹೇಳ್ಬೋದು. ಕಾರಣ ಬಸವಣ್ಣನ ಭಂಡಾರ ಬರದಲ್ಲ. ಇವತ್ತು ಅದಕ್ಕೆ ನಾನು ನಿಮಗೆ ದೊಡ್ಡ ಒಂದು ಸಂಗತಿ ಅಂತ ಹೇಳಿದ್ರೆ, ಏನು ಮೈಸೂರು ಮಹಾರಾಜರು ಸ್ಥಾಪನೆ ಮಾಡಿದಂತ ವಿ ಎಸ್ ಎಲ್ ಇವತ್ತು ತರಳಬಾಳು ಹುಣ್ಣಿಮೆ ಭದ್ರಾವತಿಲಿ ಆಗಿದ್ದ ಫಲ ಏನು ಅಂದ್ರೆ, ಆ ಫ್ಯಾಕ್ಟ್ರಿ ಓಪನ್ ಆಗ್ತಕ್ಕಂಥ ಅದಕ್ಕೆ ಇವತ್ತೊಂದು ಅವಕಾಶ ಸಿಕ್ತು. ಬುದ್ಧಿಯವರೇ, ಇದು ನಿಮ್ಮ ಪಾದದ ಫಲ ಇವತ್ತಿನ ದಿವಸ ಸಿಕ್ಕಿರ್ತಕ್ಕಂಥದ್ದು. ನೀವೇನ್ ಹಿಂಜರಿಬೇಕಾದಿಲ್ಲ. ಸಾದ್ರು ಸಾಬ್ರು ಮಾದ್ರು ಈ ಮೂರು ಜಂಗಮ ಆದ್ರೆ ಸಾಕು. ನಿಮ್ಗೆ ಹೇಳ್ತೀನಿ, ಇಡೀ ಕರ್ನಾಟಕ ರಾಜ್ಯದಾಗ ಇವತ್ತು ಪೂರ್ಣವಾದಂತ ಒಂದು ಶಕ್ತಿ ಇವತ್ತು ನಿಮ್ಮ ಜೊತೆಗೆ ನಿಲ್ಲತ್ತೆ ಅನ್ನಕ್ಕಂಥದ್ದನ್ನ ಎತ್ತಿ ಹೇಳ್ತಕ್ಕಂಥದಕ್ಕೆ ನಾವು ತಯಾರಾಗಿದ್ದೇವೆ. ಐದು ಕೋಟಿ ರೂಪಾಯಿ ಮಠದಿಂದ ನಾನು ಕೊಡ್ತೇನೆ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ರು. ಇಪ್ಪತ್ತು ಸಾವಿರ ಜನಕ್ಕೆ ಕೆಲಸ ಕೊಡ್ತಕ್ಕಂಥ ಫ್ಯಾಕ್ಟ್ರಿ ಮತ್ತೆ ನಮ್ಮ ಭದ್ರಾವತಿ ಕೈಲಾಸ ಆಗ್ತಕ್ಕಂಥದಕ್ಕೆ ಏನ್ ನೀವು ಹೋರಾಟ ಮಾಡ್ತೀರೋ ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇದೀವಿ ಅನ್ನಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಸಿದ್ಧವಾಗಿದ್ದೇನೆ. ಅದಕ್ಕೆ ಕುಮಾರಸ್ವಾಮಿ ಅವರಿಗೆ ನೆನ್ನೆ ನಾನು ಹೇಳಿದೆ, ನೀವು ಫೋನ್ ಮಾಡಿ ಬಂದಿದ್ದೀರಿ, ನಾವು ಪಾರ್ಟಿ ಬೇರೆ ಇರ್ಬೋದು, ನನಗೆ ಪ್ರಶ್ನೆ ಅಲ್ಲ. ತರಳಬಾಳು ಮಠದ ಏನು ಅಪ್ಪಣೆ ಇದೆ ನೀವು ಅದನ್ನು ಪೂರೈಸಿ. ಇವತ್ತು ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ, ನಿಮ್ಮ ಅಪ್ಪನಿಗೂ ಒಳ್ಳೇದು ಮಾಡ್ತಾನೆ, ಉತ್ತಮವಾದಂತ ಕೆಲಸ ಮಾಡಬೇಕು ಅಂತ ಹೇಳಿದಾಗ ಅವರು ಕೂಡ ಇವತ್ತಿನ ದಿವಸ ಒಪ್ಕೊಂಡಿದ್ದಾರೆ. ಇವತ್ತು ಸ್ವಾಮಿಗಳು ಒಂದು ದೃಢ ಸಂಕಲ್ಪ ಮಾಡಿದ್ದಾರೆ. ಮೂವತ್ತೇಳು ವರ್ಷ ಆದ್ಮೇಲೆ ಏನಿದೆ ಅಂತ ಹೇಳಿದ್ರೆ, ಇವತ್ತು ನಮಗೆ ಇಲ್ಲಿ ಒಂದು ತರಳಬಾಳು ಹುಣ್ಣಿಮೆ ಸೌಭಾಗ್ಯ ನಮಗೆ ಸಿಕ್ಕಿದೆ. ಸ್ವಾಮಿಗಳಿಗೆ ನಾನು ಮತ್ತೊಂದು ವಿನಂತಿ ಮಾಡ್ತಕ್ಕಂಥದ್ದು, ಮಠದ ಒಂದು ದಾಸೋಹದ ಒಂದು ವ್ಯವಸ್ಥೆಯನ್ನು ಭದ್ರಾವತಿಯಲ್ಲೂ ಕೂಡ ನೀವು ಶುರು ಮಾಡಬೇಕು. ನೀವು ಅದನ್ನು ಶುರು ಮಾಡಿದರೆ ಒಂದು ಕೋಟಿ ರೂಪಾಯಿನ ನಾನು ನನ್ನ ಪರವಾಗಿ ಕೊಡ್ತಕ್ಕಂಥದ್ದಕ್ಕೆ ತಯಾರಾಗಿದ್ದೇನೆ ಇವತ್ತಿನ ದಿವಸ. ಇವತ್ತು ಮಠದ ಆಶ್ರಯದಲ್ಲೇ ವಿದ್ಯಾಭ್ಯಾಸ ಹುಡುಗರಿಗೆ ಸಿಗ್ಬೇಕು, ಒಂದು ಶಿಸ್ತು ಬರುತ್ತೆ ನೋಡಿ. ಇವತ್ತು ಹೆಣ್ಣುಮಕ್ಕಳು ಎಷ್ಟು ಸಾಂಸ್ಕೃತಿಕವಾಗಿ ಅವರನ್ನು ತಯಾರು ಮಾಡಿದ್ದಾರೆ, ಅವರ ಏನು ಶಾಸ್ತ್ರೀಯತ್ವವಾಗಿ ಅವರನ್ನ ಇವತ್ತಿನ ದಿವಸ ನಿರ್ಮಾಣ ಮಾಡಿದ್ದಾರೆ. ಅದು ತರಳಬಾಳು ಮಠದ ಮಹಿಮೆ, ಅದು ಅದು ಮರುಳು ಸಿದ್ಧನ ಮಹಿಮೆ. ಇವತ್ತು ಎಪ್ಪತ್ತಾರು ವರ್ಷದಿಂದ ಇದನ್ನು ನೀವು ನಡೆಸ್ಕೊಂಡು ಬರ್ತಾ ಇದ್ದೀರಿ. ಇವತ್ತು ಇದನ್ನು ಪೂರ್ಣವಾಗಿ ಏನಿದೆ ಅಂತ ಹೇಳಿದ್ರೆ, ನೀವು ಮಾಡಿದ್ರೆ ಎಲ್ಲ ಸರ್ಕಾರಗಳು ನಿಮ್ಮ ನಿಮ್ಮ ಅಧೀನಕ್ಕೆ ಬರ್ತಾರೆ, ನಿಮ್ಮ ಕಾಲಿಗೆ ಬಂದು ನಮಸ್ಕಾರ ಮಾಡ್ತಾರೆ. ಕಾರಣ ನಿಮ್ಮಿಂದ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ನನಗೆ ಹೇಳ್ತಾ ಇದ್ರು ಲಿಂಗಾಯತರ ಮಠ ಸಿ ಎಂ ಇಬ್ರಾಹಿಂ ಲಿಂಗಾಯತರ ವಾದಿ ಅಂತ. ಹೌದು, ಇವತ್ತು ಈ ಮಠಗಳಿಲ್ದೇ ಇದ್ರೆ ನಾವೆಲ್ಲ ಮುಂಡ ಮಕ್ಕಳು ಹೆಬ್ಬಟ್ಟು ಒತ್ತಬೇಕಾಗಿತ್ತು, ನಮ್ಗೆ ಯಾರಿಗೂ ವಿದ್ಯಾಭ್ಯಾಸ ಸಿಗ್ತಿರ್ಲಿಲ್ಲ. ಇವತ್ತು ನಾವೇನಾದ್ರೂ ಓದಿದ್ರೆ, ಇಂಜಿನಿಯರ್ಗಳಾಗಿದ್ರೆ, ಡಾಕ್ಟರ್ಗಳಾಗಿದ್ರೆ, ಎಂ ಎಲ್ ಎಗಳಾಗಿದ್ರೆ, ಎಂ ಪಿಗಳಾಗಿದ್ರೆ, ನಿಮ್ಮ ಮಠದ ದಾಸೋಹ, ನಿಮ್ಮ ವಿದ್ಯೆ ದಾಸೋಹ ಏನು ನೀಡಿದಿರಿ, ಅದರ ಫಲ ಇವತ್ತು ನಾನು ಕೂಡ ಇವತ್ತು ಅನುಭವಿಸ್ಕೊಂಡು ಬಂದಿದ್ದೇವೆ. ಆದ್ದರಿಂದ ಇವತ್ತು ನನಗೆ ಭಾರಿ ಸಂತೋಷ. ಎಸ್ ಆರ್ ಬಸವಣ್ಣನವರು ಇವತ್ತು ಅಧ್ಯಕ್ಷರಾಗಿದ್ದಾರೆ. ನಮ್ಮ ಕಡತ್ಕಟ್ಟೆ ರಾಮಣ್ಣನ ಮಗ ಇವತ್ತಿನ ದಿವಸ ಇದಕ್ಕೆ ಮೇಲುಸ್ತುವಾರಿನ ನೋಡ್ಕೋತಾ ಇದ್ದಾನೆ. ನಾನು ಹಿರಿಯರು ಸಿರಿಯರು ಇಲ್ಲಿ ಹೋಗದೆ ಇರ್ತಕ್ಕಂಥ ಜಾಗ ಇಲ್ಲ, ಬೆಳೆದಿದ್ದು ನಾನು ಇಲ್ಲಿ. ಆದ್ರಿಂದ ಇವತ್ತು ಅತ್ಯಂತ ಸಂತೋಷದಿಂದ ಸ್ವಲ್ಪ ನೀರು ಸಂತೋಷದಿಂದ ಇವತ್ತು ನಾನು ಆರು ಗಂಟೆಗೆ ಬಂದವರು ನನಗೆಲ್ಲರೂ ಕೇಳಿದ್ರು, ಹೋಗಲ್ವೇನ್ರಿ ಹೋಗಲ್ವೇನ್ರಿ ಅಂತ. ನಾನು ಅವ್ರಿಗೆ ಹೇಳಿದೆ, ನಾನು ಈ ಮಠದ ದಾಸೋಹಿ, ಸ್ವಾಮಿಗಳ ಆಶೀರ್ವಚನ ಆಗೋ ತನಕ, ಎಲ್ಲ ಸ್ವಾಮಿಗಳು ಹೋಗೋ ತನಕ ನಾನು ಈ ಜಾಗ ಬಿಟ್ಟು ಹೋಗೋದಿಲ್ಲ. ಕಾರಣ ಅದು ನಮಗೆ ಮಠ ಕಲಿಸಿರ್ತಕ್ಕಂಥ ಶಿಸ್ತದು. ಆ ಶಿಸ್ತನ್ನ ಇವತ್ತು ನಾವು ಪಾಲನೆ ಮಾಡ್ಕೊಂಡು ಬಂದಿದ್ದೇವೆ. ನಾವಿರೋದು ಪದವಿ ಐದು ವರ್ಷ, ಇದು ಸೂರ್ಯ ಚಂದ್ರಾದಿಗೆ ಇರುವವರೆಗೂ ಶಾಶ್ವತವಾಗಿರ್ತಕ್ಕಂಥ ಶಕ್ತಿ ಇದು. ಇವತ್ತು ಶಿವಕುಮಾರ್ ಸ್ವಾಮಿಗಳು ಫೋಟೋ ನೋಡಿದ್ರೆ ಕೈ ಅಳ್ತವೆ, ಕೈ ಮುಗಿಬೇಕು ಅನ್ನಕ್ಕಂಥದ್ದು. ಕಾರಣ ಲಕ್ಷೋಪಲಕ್ಷರಿಗೆ ಅನ್ನದ ದಾಸೋಹ, ವಿದ್ಯೆ ದಾಸೋಹ ಕೊಟ್ಟು ಬಸವ ತತ್ವವನ್ನು ಎತ್ತಿ ಹಿಡಿದಿದ್ದಾರೆ. ಇವತ್ತು ಬಸವಣ್ಣವರ ಬಗ್ಗೆ ಕೆಲವರು ಒಂದೊಂದು ವಿಚಾರಗಳನ್ನು ಮಾತಾಡ್ತಾರೆ. ನಾನು ಹೇಳ್ತೀನಿ, ಲಿಂಗಾಯತರಾಗಿ ಬಸವ ತತ್ವ ಪಾಲನೆ ಮಾಡೋದು ದೊಡ್ಡದಲ್ಲ, ಸಾಬರವನಾಗಿ ನಾನು ಪಾಲನೆ ಮಾಡ್ತಾ ಇದ್ದೀನಿ, ಮುಂಡೆವ ನಿಮಗ್ ಬಂದಿರೋದೇನು? ಇವತ್ತು ತಿಳ್ಕೊಂಡ್ರೆ ನೀವು ಬಸವಣ್ಣ ಯಾರು ಅಂತ ಹೇಳಿ ಅಂತ. ಬಸವಣ್ಣವ್ರು ಹೇಳಿರ್ತಕ್ಕಂಥ ಒಂದೊಂದು ವಾಕ್ಯ, ಒಂದೊಂದು ವಚನ ಅದನ್ನ ನೀವು ತೆಗೆದು ಓದ್ತಾ ಹೋದ್ರೆ ನಿಮ್ಗೆ ಹೇಳ್ತೀನಿ, ನಿಮ್ಮ ಮನಸ್ಸು ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ, ಬರೀ ಭಾಷಣ ಮಾಡಿ ಹೋಗ್ತಕ್ಕಂಥದ್ದಲ್ಲ. ಇವತ್ತು ಬಸವಣ್ಣನವರು ಕಾಯಕ ಮಾಡಿ, ಕಾಯಕವೇ ಕೈಲಾಸ ದುಡಿ, ಇವತ್ತು ಏನು ಬಿಸಿಲಲ್ಲಿ ರೈತರ ಬಗ್ಗೆ ಬುದ್ಧಿ ನೀವು ಒಂದು ಬರ್ದಿದ್ರು, ಅದನ್ನ ನಾನು ಓದ್ದೆ. ರೈತರು ಭೂಮಿಯನ್ನು ಕಳ್ಕೊಂಡು ಕಾರ್ಖಾನೆಗಳಿಗೆ ಕೊಟ್ಟು ರೈತರಿಗೆ ಜೀತದಾಳುಗಳು ಮಾಡ್ತಾ ಇದ್ದೀರಿ, ಇದು ಆಗಬಾರ್ದು ಅಂತ ನೀವೇನ್ ನಿಲುವು ತಗೊಂಡಿದ್ದೀರೋ ಅದೇ ನಿಲುವಿನಲ್ಲಿ ನೀವು ರಾಜ್ಯದಲ್ಲಿ ಹೊರಡಿ. ಇಡೀ ರಾಜ್ಯದ ರೈತ ನಿಮ್ಮ ಹಿಂದೆ ಇವತ್ತಿನ ದಿವಸ ನಿಲ್ತಾ ಇದ್ದಾನೆ. ನಾವೆಲ್ಲ ಭೂಮಿ ಕಳ್ಕೊತಾ ಇದ್ದೀವಿ. ಹಿಂದೆ ಇತ್ತು ಮೂವತ್ತು ಎಕರೆ ನಲವತ್ತು ಎಕರೆ ಇಲ್ಲ. ಈಗ ಒಬ್ಬ ಇಪ್ಪತ್ತು ಎಕರೆ ಇದ್ದವನಿಗೆ ನಾಲ್ಕು ಮಕ್ಕಳಾದ್ರೆ ಐದೈದು ಎಕರೆ ಆಗಿದಾವೆ. ಆ ಮಕ್ಕಳಿಗೆ ಮತ್ ಮಕ್ಕಳಾದ್ರೆ ಒಂದ್ ಎಕರೆ ಎರಡು ಎಕರೆ ಮೂರ್ ಎಕರೆ ಇವತ್ತು ಉಳಿಯಲ್ಲ. ಒಂದ್ ಕಾಲ ಇತ್ತು ನಮ್ಮ ತಾಲೂಕಿನಲ್ಲಿ ಒಬ್ಬೊಬ್ರಿಗೆ ಐವತ್ತು ಎಕರೆ ನೂರು ಎಕರೆ ಇತ್ತು. ಇವತ್ತು ಅದು ಹೋಗಿ ಎರಡು ಎಕರೆ ಮೂರ್ ಎಕರೆ ನಾಲ್ಕು ಎಕರೆಗೆ ಬಂದು ಕೂತಿದೆ. ಇದನ್ನ ನಾವು ನೋಡಿರ್ತಕ್ಕಂಥದ್ದು. ಆದ್ರಿಂದ ಇವತ್ತು ರೈತರ ಭೂಮಿ ಉಳಿಬೇಕು, ರೈತನ ರೈತಾಪಿ ಆಗಿರ್ಬೇಕು. ಅವನ ಜಮೀನನ್ನ ಯಾವ ಕಾರಣಕ್ಕೂ ಅಕ್ವೈರ್ ಮಾಡಬಾರ್ದು. ಆ ಜಮೀನನ್ನ ರೈತರಿಂದ ಕಿತ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ. ಈ ಕಾನೂನು ಈ ರಾಜ್ಯದಲ್ಲಿ ತರ್ತಕ್ಕಂಥದಕ್ಕೆ ನಾವು ಅಣಿಯಾಗಿರ್ಬೇಕು ಅಂತ ಹೇಳಿ ಉಳಿದಿರ್ತಕ್ಕಂಥ ಸ್ವಲ್ಪ ಕಾಲ ಆದ್ರೂ ಕೂಡ ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತಕ್ಕಂಥದಕ್ಕೆ ತಯಾರಾಗಿದ್ದೀವಿ ಅನ್ನಕ್ಕಂಥ ಮಾತನ್ನು ಹೇಳ್ತಾ, ಬರೀ ಡಂಬಾಚಾರಕ್ಕಲ್ಲ, ಬಸವಣ್ಣ ಹೇಳ್ತಾನೆ, ಒಲೆಯ ಬೂದಿಯಂ ಒಲೆಯಲು ಬೇಡ, ಒಲಿದಂತೆ ಪುಸಿಕೊಂಡಿಪ್ಪುವುದು, ಪುಸಿ ಬಳದರೆ ಏನು ಫಲ, ಮನದಲ್ಲಿ ಲೇಸಿಲ್ಲ ತನಕ, ಒಂದು ನಾಡ ಹೋಗಿ ಒಂಬತ್ತು ನಾಡುವ ಡಂಬಿಕರನ್ನು ಶಿವ ಮೆಚ್ಚಲಾರನೋ ಕೂಡಲ ಸಂಗಮ ದೇವ. ಇವತ್ತಿನ ದಿವಸ ಆ ಬಸವ ತತ್ವವನ್ನ ನಾವು ಸಾರಿ ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ. ಅದಕ್ಕೆ ನಾನು ಹೇಳಿದೆ, ಎಂದು ವಿಧಾನಸೌಧ ಹೋಗಿ ಬಸವ ಸೌಧ ಆಗತ್ತೋ ಅವತ್ತೇ ಕರ್ನಾಟಕದಲ್ಲಿ ಉತ್ತಮವಾದಂತ ಆಡಳಿತ ಬರತ್ತೆ ಅನ್ನಕ್ಕಂಥ ಮಾತು ಮಾಡ್ತೀವಿ ನಾವು, ಬಿಡೋದಿಲ್ಲ, ನೋಡೇ ಬೇಡ, ಏನೇ ಏನೇ ಆಗ್ಲಿ ಅಂತೇಳಿ ಅಂತ ಹಠ ಕಟ್ಟಿ ನಿಂತಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಅಗತ್ಯ ಅಂತ ಹೇಳಿ ಇಷ್ಟೊತ್ತಾದ್ರೂ ಕೂಡ ನಾನು ಅಂದ್ಕೊಂಡೆ, ಹಿರಿಯೂರಿನಲ್ಲಿ ಹುಣ್ಣಿಮೆ ಮಾಡ್ತಾ ಇದ್ದಾರೆ, ಜಾಗ ಹೆಂಗ್ ಸೃಷ್ಟಿ ಆಗತ್ತೆ ಅಂದ್ರೆ ಇವತ್ತು ನೋಡಿದ್ರೆ ಇದನ್ನ ದೊಡ್ಡ ಕೈಲಾಸ ತರ ಮಾಡಿದಿರಿ. ಇವತ್ತು ಹಿರಿಯೂರು ಬಸವರಾಜಪ್ಪನವ್ರು ಇದ್ರೆ ಅವ್ರ ಮನೆ ಗಿಣ್ಣ ತಿನ್ನಕ್ ಬರ್ತಿದ್ವಿ ನಾವು. ಆ ಬಸವರಾಜಪ್ಪನ ಊರಿದು. ಇವತ್ತು ಅವ್ರ ಮಕ್ಕಳು ಸಂಬಂಧ ಮಂಗೋಟೆ ಮುರುಗಪ್ಪನವರು, ಹೆಬ್ಬಂಡಿ ಬಸವರಾಜಪ್ಪನವರು, ಪಿ ಸಿ ಪ್ರೆಸ್ ಚನ್ನಪ್ಪನವರು, ಯಾರ್ಯಾರ ಹೆಸರು ಹೇಳಿ ಯಾರ್ಯಾರು ನರೀಲಿ, ಎಚ್ ಎಸ್ ಹಾಲಪ್ಪನವರು, ಸಾಹುಕಾರ ಹಾಲಪ್ಪನವರು, ಇವ್ರ ಮಧ್ಯದಲ್ಲಿ ದೊಡಗಪ್ಪನಹಳ್ಳಿ ಮಾದೇವಪ್ಪನವರು, ರುದ್ರಪ್ಪನವರು, ಈ ಮಹಾನರನ್ನ ಬೆಳೆಸಿದಂತ ಊರು ಬುದ್ಧಿ ಇದು. ಭಾರಿ ದೊಡ್ಡ ಊರು. ಎಂ ಎಲ್ ಎಗಳು, ಲೀಡರ್ಗಳು ಇವತ್ತು ಕೊಟ್ಟು, ಇವತ್ತು ಬಸವರಾಜಪ್ಪ ನೀವ್ ವೀಕ್ ಆಗ್ಬೇಕಾದಿಲ್ಲ, ಹೇಳಿ ಎದ್ದೇಳು, ಇವತ್ತಿನ ದಿವಸ ನಡಿಬೇಕು, ರೈತ ಸಂಘವನ್ನ ಬಗ ಬಲವಾಗಿ ಕಟ್ಟಿ ನಿಮ್ಮ ಜೊತೆ ನಾವಿದ್ದೇವೆ ಅಂತಂತ ಹೇಳಿ ಸಮಯಾವಕಾಶ ಕಡಿಮೆ ಇರೋದ್ರಿಂದ ನೆರೆದಂತ ಎಲ್ಲ ಶರಣ ಶರಣಿಯರ ಪಾದಕ್ಕೆ ನಮಸ್ಕರಿಸಿ, ಪೂಜೆಗಳ ಮಹಾಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸಿ ತಮ್ಮ ಅಪ್ಪಣೆ ಪಡಿತೇನೆ. ಜೈ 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 ಕರ್ನಾಟಕ, ಜೈ ಗುರು ಬಸವಲಿಂಗಾಯ ನಮಃ.